ಹಾಯ್ ಫ್ರೆಂಡ್ಸ್, ಇವತ್ತು ನಾನು 1 ಗ್ರಾಮ್ jewellery ತೋರಿಸ್ತಾ ಇದ್ದೀನಿ ನಿಮಗೆ. ಅದರಲ್ಲೂ 1 ಗ್ರಾಮ್ ಜುಮ್ಕಾಸು. ಜುಮ್ಕಾಸ್ ಯಾರಿಗಿಷ್ಟ ಇಲ್ಲ ಹೇಳಿ? ಇದು ಕೇವಲ 1ರಿಂದ 2 ಗ್ರಾಮಲ್ಲಿ ನಮಗೆ ಅತಿ ಅದ್ಭುತವಾದ, ತುಂಬ elegant yet very beautiful designs. ಅದು ರೆಡ್ ಸ್ಟೋನು ಮತ್ತು ಗ್ರೀನ್ ಸ್ಟೋನಲ್ಲಿ. ನಿನ್ನೆ ನಾನು ನಿಮಗೊಂದು ಡಬಲ್ ಲೇಯರ್ದು ಒಂದು ಇದು ತೋರಿಸಿದ್ದೆ, 2 ಗ್ರಾಮ್ದು ನೆಕ್ಲೆಸ್ಸು ಅಲ್ವಾ, ನೆಕ್ ಡಿಸೈನು, ಒಂದು ಪಿಂಕು ಗ್ರೀನ್ ಇದೆಯಲ್ಲ, ಅದಕ್ಕೆ ಮ್ಯಾಚಿಂಗ್ ಒಂದು ಇಯರಿಂಗು. ನೋಡಿ ಯಾವ ರೀತಿ ಇದೆ ಕ್ಲೋಸಪ್ ವ್ಯೂ ಅಂತ, ತುಂಬ ಚೆನ್ನಾಗಿದೆ. 1ರಿಂದ 2 ಗ್ರಾಮ್ ಅಷ್ಟೇ ಇದು. ಸೊ ನಿಮ್ಮ ಹತ್ರ 1 ಗ್ರಾಮ್ ಚಿನ್ನ ಇತ್ತು ಅಂದರೆ ಧಾರಾಳವಾಗಿ ನಿಮಗೆ 2ರಿಂದ 3 ಜುಮ್ಕಿ ಮಾಡ್ಕೊಳ್ಬೋದು. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ. ಆಮೇಲೆ ಅಷ್ಟು ಹೆವಿ ವೆಯ್ಟು ಇಲ್ಲ, ಓಕೆನಾ. ನಮಗೆ ಚಿಕ್ಕದು ಕಿವಿಯ ತೂತು ಚಿಕ್ಕದು ಇದೆ ನೋಡಿ. ಇದೊಂದು ಹಾಕಿ ತೋರಿಸ್ತಾ ಇದ್ದೀನಿ. ಇದು ರೆಡ್ ಸ್ಟೋನ್ಸ್ ಇದೆ, ಕೆಳಗಡೆ ಜುಮ್ಕಿ ಇದೆ, ತುಂಬ ಚೆನ್ನಾಗಿದೆ. ಸೀರೆಗೆ, ಲಂಗಕ್ಕೆ, ದಾವಣಿ ಹಾಕ್ಕೊಂಡ್ರೆ, ಲೆಹಂಗಾ ಹಾಕ್ಕೊಂಡ್ರೆ ತುಂಬ ರಿಚ್ ಲುಕ್ ಇದೆ ಇದು. ಚೂಡಿದಾರ್ಗೂ ತುಂಬ ಚೆನ್ನಾಗಿದೆ. ಒಂದ್ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ, ತುಂಬ ಚೆನ್ನಾಗಿದೆ. ಸೊ ಈ ಥರ 1 ಗ್ರಾಮ್ ಜ್ಯುವೆಲ್ರಿನ ಈಗಿನ ಟ್ರೆಂಡು, ಯಾಕಂದರೆ ಎಲ್ಲರಿಗೂ ಚಿನ್ನ ಅಫೋರ್ಡ್ ಮಾಡೋಕ್ಕಾಗಲ್ಲ ಈಗಿರೋ ಚಿನ್ನದ ರೇಟ್ಗೆ. ಸೊ ಇದನ್ನು ಒಂದು ಸಲ ತೆಗ್ದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ ರೀ ಕ್ಲೋಸಪ್ ವ್ಯೂ ಅಲ್ಲಿ. ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂದರೆ ಯಾರೂ ನಂಬಲ್ಲ ಇದು 1 ಗ್ರಾಮ್ ಗೋಲ್ಡ್ ಅಂತ. ನೋಡಿ, 1ರಿಂದ 2 ಗ್ರಾಮ್ ಅಷ್ಟೇ, ಜಾಸ್ತಿ ಇಲ್ಲವೇ ಇಲ್ಲ ಇದು. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ, ತುಂಬ ಚೆನ್ನಾಗಿದೆ. ಈಗಂತೂ ಚಿನ್ನ ಗಗನಕ್ಕೇರಿದೆ ಅಲ್ವಾ. ಸೊ 1ರಿಂದ 2 ಗ್ರಾಮಲ್ಲಿ ಅದ್ಭುತವಾಗ ತುಂಬ ಡೆಲಿಕೇಟ್ ಆಗಿರುತ್ತೆ, ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ ನಾವು ಅಷ್ಟೇ. ತುಂಬ ಚೆನ್ನಾಗಿದೆ. ನಾನು ಹೇಳ್ದಂಗೆ ಕಾಟನ್ ಸ್ಯಾರೀಸ್ಗಂತೂ ಹೇಳಿ ಮಾಡಿಸಿದ್ದು, ರೇಷ್ಮೆ ಸೀರೆಗಂತೂ ಹೇಳೋದೇ ಬೇಡ, ಎಷ್ಟು ಅತಿ ಅದ್ಭುತವಾಗಿದೆ ಅಂತ. ನಾನು ನಿನ್ನೆ ನಿಮ್ಮ ಜೊತೆ ಒಂದು ಜ್ಯುವೆಲ್ರಿ ಅಂದರೆ ಒಂದು ನೆಕ್ ಪೀಸ್ನ ಒಂದು ಶೇರ್ ಮಾಡಿದ್ದೆ ಅಲ್ವಾ 1 ಗ್ರಾಮ್ ಗೋಲ್ಡಲ್ಲಿ, ಅದು ಸುಮಾರು 2 ಗ್ರಾಮ್ ಇದೆ ಅಂತ ಹೇಳಿದೆ. ಒಂದು ಪಿಂಕು ಮತ್ತು ಗ್ರೀನ್ ಸ್ಟೋನು ನೆನಪಿದೆಯಾ ನಿಮಗೆ? ಅದರ ಮ್ಯಾಚಿಂಗು 2 ಮಾಡಿಸ್ಕೊಂಡೆ ನಾನು ಈ 1 ಗ್ರಾಮ್ 2 ಗ್ರಾಮ್ ಗೋಲ್ಡಲ್ಲಿ. ತುಂಬ ಚೆನ್ನಾಗಿದೆ. ಇದು ಇನ್ನೊಂದು, ಇದಕ್ಕೂ ಅಷ್ಟೇ ಗ್ರೀನು ಮತ್ತು ಎಲ್ಲನೂ ಜುಮ್ಕಾಸೆ. ಆ್ಯಕ್ಚುಲಿ ಜುಮ್ಕಾ ಬಂದು ತುಂಬ ಚೆನ್ನಾಗಿರುತ್ತೆ, ತುಂಬ ಎಲಿಗೆಂಟ್ ಲುಕ್ ಇದೆ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ. ನೋಡಿ, ಈ ರೀತಿ ಬರುತ್ತೆ ಪ್ಯಾಟರ್ನ್ ನಿಮಗೆ, ತುಂಬ ಚೆನ್ನಾಗಿ. ಸುತ್ತ ಒಂಥರ ಪಿಂಕು, ಮಧ್ಯ ಗ್ರೀನ್ ಬರುತ್ತೆ, ತುಂಬ ಚೆನ್ನಾಗಿದೆ ಇದು. ಸೊ 1ರಿಂದ 2 ಗ್ರಾಮ್ ಅಂದರೆ ಯಾರೂ ನಂಬಲ್ಲ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಹೆವಿ ಇಯರಿಂಗ್ಸ್ ಹಾಕ್ಕೊಳ್ಳೋದು ಅಷ್ಟು ಇಷ್ಟ ಆಗಲ್ಲ. ಈ ಥರ ಲೈಟ್ ವೆಯ್ಟು ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ. ಹಾಕ್ದಂಗೂ ಇರುತ್ತೆ, ಹಾಕದೇ ಇರೋಂಗೂ ಇರುತ್ತೆ. ಅಷ್ಟು ಹೆವಿ ಹೆವಿ ಹಾಕ್ಕೊಂಡ್ರೆ ಕಿವಿ, ಆ್ಯಕ್ಚುಲಿ ನಂದು ಕಿವಿ ತೂತು ಸ್ವಲ್ಪ ಚಿಕ್ಕದಿದೆ. ಸೊ ಅದಕ್ಕೆ ನಾನು ಆದಷ್ಟು ಲೈಟ್ ವೆಯ್ಟ್ ಇಷ್ಟಪಡ್ತೀನಿ. ನೋಡಿ, ಇದು ಇನ್ನೊಂದು ಥರ, ಇದು ತುಂಬ ಚೆನ್ನಾಗಿದೆ ನೋಡಿ. ಜುಮ್ಕಿ ಇರೋದ್ರಿಂದ ಒಂಥರ ಎಲಿಗೆಂಟ್ ಲುಕ್ ಇದೆ ಅಲ್ವಾ, ತುಂಬ ಚೆನ್ನಾಗಿ. ಇನ್ನೊಂದು ಸೆಟ್ ತೋರಿಸ್ತೀನಿ, ಅದು ಅಷ್ಟೇ ಸೇಮು, ಎಲ್ಲನೂ ಅಷ್ಟೇ ಪಿಂಕು ಮತ್ತು ಗ್ರೀನ್ ಕಾಂಬಿನೇಷನು. ಫಸ್ಟ್ ಒನ್ ನಾನು ಹಾಕಿದ್ದಿದ್ದು ಫುಲ್ಲು ರೆಡ್ಡು. ನೋಡಿ, ಫಸ್ಟ್ ಇದು ಯಾವ ರೀತಿ ಬಂದಿದೆ ಅಂತ. ಇದು ಇನ್ನೊಂದು ಥರ ಲುಕ್ಕು, ಫುಲ್ ಕಿವಿನೇ ಮುಚ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಳ್ದಂಗೆ ಸೀರೆ ಗೀರೆ. ಇದು ಫಸ್ಟ್ ಒನ್ನಲ್ಲಿ ಫುಲ್ಲು ಪಿಂಕ್ ಇದೆ, ಮಧ್ಯೆ ಮಾತ್ರ ಪಿಂಕ್ ಇದೆ, ಇದ್ರಲ್ಲಿ ಗ್ರೀನ್ ಇಲ್ಲ. ಸೊ ಸೆಕೆಂಡ್ ಜ್ಯುವೆಲ್ರಿ ಮತ್ತು ತರ್ಡ್ ಜ್ಯುವೆಲ್ರಿ ಏನು, ತರ್ಡ್ ಇನ್ನು ತೋರಿಸ್ತೀನಿ ನಾನು ಜ್ಯುವೆಲ್ರಿ. ಅದರಲ್ಲಿ ಏನಿದೆ ಜುಮ್ಕಾಲಿ ಸೇಮು ಪಿಂಕ್ ಮತ್ತು ಗ್ರೀನ್ ಮಿಕ್ಸ್ ಇದೆ. ಸೊ ಇವತ್ತಿನ ಈ ಅದ್ಭುತವಾದ ಎಲಿಗೆಂಟು ಎಲ್ಲ ಹೆಣ್ಮಕ್ಳಿಗೂ ಫೇವ್ರೇಟ್ ಆಗಿರೋ ವೀಡಿಯೋ ಇದು ಅಂತಲೇ ಹೇಳ್ಬೋದು. ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಕ್ಲೋಸಪ್ ವ್ಯೂ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಂತ. ಸೊ ನನ್ನ ಚೂಡಿದಾರ್ಗೆ ಎಷ್ಟು ಚೆನ್ನಾಗಿದೆ, ನೀವು ಸೀರೆ ಗೀರೆ ಉಟ್ಟಿದ್ರೆ ಟಾಪಾಗಿ ಕಾಣ್ತೀರಾ, ಸಖತ್ತಾಗಿ ಕಾಣುತ್ತೆ ಇದು. ಸೊ ಎಸ್ಪೆಷಲಿ ಕಾಟನ್ ಸ್ಯಾರೀಸ್ಗೆಲ್ಲ ಹೇಳಿ ಮಾಡಿಸಿದ್ದು. ನಾನು ಯೂಶ್ವಲಿ ಕಾಟನ್ ಸ್ಯಾರಿನೇ ಉಡೋದು ಜಾಸ್ತಿ, ಅದಕ್ಕೆ ಹೇಳಿ ಮಾಡಿಸಿದ ಕಾಂಬಿನೇಷನ್ ಇದು. ಇದು ಥರ್ಡ್ ಒನ್ನು ನೋಡಿ, ಇದು ಒಂಥರ ಡಿಫ್ರೆಂಟಾಗಿದೆ. ಸೊ ಒಂದ್ಸಲ ಕ್ಲೋಸಪ್ ವ್ಯೂ ನೋಡ್ಬಿಡಿ ಇದು ಯಾವ ರೀತಿ ಬರುತ್ತೆ ಅಂತ. ತುಂಬ ಪುಟ್ಟ ಜುಮ್ಕಿ ಇದು. ಇದು ಅಷ್ಟೇ ಪಿಂಕ್ ಆ್ಯಂಡ್ ಗ್ರೀನ್ ಮಿಕ್ಸು. ನಾನು ಯೂಶ್ವಲಿ ಈ ಜುಮ್ಕಾಸು 1 ಗ್ರಾಮ್ 2 ಗ್ರಾಮ್ಸ್ ನಾ ಏನು ಮಾಡ್ತೀನೋ ಅದು ಗ್ರೀನ್ ಮತ್ತು ಪಿಂಕ್ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ನನ್ನ ಹತ್ರ ಇರೋ ಸ್ಯಾರಿದು ಮಿಕ್ಸು ಗ್ರೀನು ಜಾಸ್ತಿ ಇದೆ, ಪಿಂಕ್ ಜಾಸ್ತಿ ಇದೆ. ಸೊ ಎರಡೂಗೂ ಕಾಂಬೋ ಆಗಲಿ ಅಂತ, ಎರಡು ಕಲರ್ಗೂ ಸಖತ್ತಾಗಿ ಕಾಣಲಿ ಅಂತ ಇದು ತುಂಬ ಪುಟ್ಟದಾಗಿ ಚೆನ್ನಾಗಿದೆ. ಸೊ ಒಂದ್ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ ಇವತ್ತು 1 ಗ್ರಾಮ್ ಜ್ಯುವೆಲ್ರಿ ಅಂತ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಸೊ ಇದು ನಿನ್ನೆ ಶೂಟ್ ಮಾಡಿದ ವೀಡಿಯೋ, ನಿನ್ನೆನೇ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ನಿನ್ನೆ ನೆಕ್ ಪ್ಯಾಟರ್ನ್ ಅಪ್ಲೋಡ್ ಮಾಡಿದೆ. ಅದಕ್ಕೆ ಇವತ್ತು ಇಯರಿಂಗ್ಸು. ಈ ಜುಮ್ಕಾಸ್ ಕಲೆಕ್ಷನ್ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಮೂರು ಜೊತೆನೂ ಅಷ್ಟೇ 1 ಗ್ರಾಮ್, 2 ಗ್ರಾಮ್, 1 ಗ್ರಾಮ್, ಓಕೆನಾ? ಸೊ ಬನ್ನಿ ಇದನ್ನು ಒಂದು ಸಲ ಕ್ಲೋಸಪ್ ವ್ಯೂ ತೋರಿಸ್ಬಿಡ್ತಿದ್ದೀನಿ. ಸೊ ಅಕಸ್ಮಾತ್ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಯಾರೂ ಸ್ಕಿಪ್ ಮಾಡಲ್ಲ ಅಂತಲೂ ಗೊತ್ತು. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡುವಂತೆ ಬನ್ನಿ. ನೋಡಿ, ಇದು ಬಂದ್ಬಿಟ್ಟು 2 ಗ್ರಾಮ್ ಜ್ಯುವೆಲ್ರಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರಾಗಿದೆ. ಎಲ್ಲೂ ಕಲ್ಲು ಗಿಲ್ಲು ಉದ್ರಲ್ಲ, ಓಕೆನಾ? ಇದೇ ಥರ ಇನ್ನೊಂದಿದೆ, ಅದನ್ನು ಫುಲ್ಲು ರೆಡ್ಡು ಮತ್ತು ಗ್ರೀನ್ ತೋರಿಸಿದೆ ನೋಡಿ, ಅದು ಅಷ್ಟೇ. ಇದು ನೋಡಿ, ಇದು ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲ್ ಫೇವ್ರೇಟ್ ಇದು. ಇದು ತುಂಬ ಚೆನ್ನಾಗಿದೆ, ಹಾಕೊಂಡ್ರೆ ಅಂತೂ ಸಖತ್ ಕ್ಲಾಸಿ ಲುಕ್ ಇದೆ ಇದು. ಸೊ ಜುಮ್ಕ ಸ್ವಲ್ಪ ಚಿಕ್ಕದಿದೆ ಅಲ್ವಾ? ಸೊ ಇನ್ನೊಂದು ತರ್ಡ್ ಪೀಸ್ ಒಂದು ಜುಮ್ಕ ತೋರಿಸಿದ್ರೆ ನಾನು ತುಂಬ ಪುಟ್ಟದು ಇದು. ರೇಷ್ಮೆ ಸೀರೆ, ಲೆಹಂಗಾ ಮತ್ತು ಕಾಟನ್ ಸ್ಯಾರೀಸ್ಗೆಲ್ಲ ಸೂಪರಾಗಿದೆ. ಇದು ನೋಡಿ, ಇದೊಂಥರ ಡಿಫ್ರೆಂಟಾಗಿ ಕಾಣ್ತಾ ಇದೆ ಅಲ್ವಾ? ಸೊ ಈ ಮೂರು ಜುಮ್ಕಲ್ಲಿ ನಿಮ್ಗೆ ಯಾವ್ದು ಫೇವ್ರೇಟು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಮ ಪ್ರತಿಯೊಬ್ಬರು ಕಮೆಂಟು ನಾನು ಡೆಫಿನೆಟಾಗಿ ಓದಿ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಹೋಗಿ ಬರಲಾ? ಎಲ್ಲರಿಗೂ ನಮಸ್ತೆ. Thank you for watching.